ಮಂಗಲ ಟಿ ತಿಮ್ಮೇಗೌಡ ಪ್ರತಿಷ್ಠಾನದ ಸಹಯೋಗದಲ್ಲಿ ಟಿ ತಿಮ್ಮೇಗೌಡ ಜನಮುಖಿ ಆಡಳಿತ ಪ್ರಶಸ್ತಿ, ಲಿಂಗಮ್ಮ ದೊಡ್ಡತಿಮ್ಮೇಗೌಡ ಕೃಷಿಕ ಪ್ರಶಸ್ತಿ, ಎಂಆರ್ ಶಶಿಕಲಾ ಟಿ ತಿಮ್ಮೇಗೌಡ ವಿದ್ಯಾರ್ಥಿ ಪುರಸ್ಕಾರ ಪ್ರದಾನ ಸಮಾರಂಭ ಮಂಡ್ಯ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ, ತಿಮ್ಮೇಗೌಡ ಅವರು ಕಾನೂನು ಪ್ರಕಾರವೇ ಜನಮುಖಿ ಸೇವೆ ನೀಡಿ ಎಲ್ಲರ ಮನಸ್ಸಲ್ಲಿ ಉಳಿದವರು. ಎಂದಿಗೂ ಅಧಿಕಾರದ ಅಹಂ ತಲೆಗೆ ಹತ್ತಿಸಿಕೊಂಡವರಲ್ಲ. ಜನಮಾನಸದಲ್ಲಿ ಇಂದಿಗೂ ಜೀವಂತವಾಗಿರುವ ಟಿ ತಿಮ್ಮೇಗೌಡ ಅವರು ಉತ್ತಮ ಆಡಳಿತ ನಡೆಸಿದ್ದಾರೆ. ಬೆಂಗಳೂರು ನಗರದಲ್ಲಿ ಜಿಲ್ಲಾಧಿಕಾರಿಯಾಗಿ ಕೆಲಸ ನಿರ್ವಹಿಸುವುದು ಕಷ್ಟ. ಆದರೆ ದಯಾನಂದ ಅವರಿಗೆ ಎರಡು ಬಾರಿ ಅಧಿಕಾರ ಸಿಕ್ಕಿದೆ. ಕೃಷಿ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿದ ನಂಜೇಗೌಡ ಅವರಿಗೆ ಪ್ರಶಸ್ತಿ ನೀಡುತ್ತಿರುವ ಕಾರ್ಯ ಶ್ಲಾಘನೀಯ. ವೆಂಕಟಪ್ಪ ಅವರು ಆರೋಗ್ಯ ಕ್ಷೇತ್ರದಲ್ಲಿ ಉತ್ತಮ ಸೇವೆ ನೀಡುತ್ತಿದ್ದಾರೆ ಎಂದರು.
ಪರಕೆ ಹಿಡಿದು ಕೆಲಸ ಮಾಡಲಿಕ್ಕೆ ಅಂತ ಕೆಳಹಂತದ ಕೆಲಸ ಅಂತ. ಇನ್ನು ಪರಕೆ ಚವರಿ ಹಿಡಿದು ಅದನ್ನು ಕೂಡ ಸೇವೆಯನ್ನು ಮಾಡಿದಂಥವ್ರು. ಅಂತಹ ಎಲ್ಲ ಸ್ತರದ ಆಯಾಮಗಳಲ್ಲಿ ಕೂಡ ಸೇವೆಯನ್ನು ಮಾಡಿದಂಥ ಕೀರ್ತಿ ನಮ್ಮ ತಿಮ್ಮೇಗೌಡರಿಗೆ ಸಲ್ಲುತ್ತೆ. ಶ್ರೀಮಠದ ಸೇವೆಯನ್ನಂತೂ ಬಹಳಷ್ಟು ಮಾಡಿದಂಥವರು. ಪೂಜ್ಯ ಗುರುಗಳ ಕಾಲದಲ್ಲಿ ಅವರು ಶ್ರೀಮಠಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ತೆರನಾಗಿರ್ತಕ್ಕಂಥ ಸೇವೆಯನ್ನು ಮಾಡಿದರು. ಆದರೆ ಒಂದು ಅಪವಾದ ಅವರು ಹೇಳ್ತಿದ್ರು, ನಮ್ಮ ಮನೆಯವರು ನನ್ನ ಅಧಿಕಾರದ ಅವಧಿಯಲ್ಲಿ ಯಾರನ್ನು ಮನೆಗೆ ಸೇರಿಸಲೇ ಇಲ್ಲ ಅಂತ ಹೇಳಿದ್ರು. ಹೌದಲ್ಲ? ಕೇಳಿಸ್ಕೊಂಡ್ರ? ಅದಕ್ಕೆ ಅಪವಾದವಾಗಿ ನಾನು ಚಿಕ್ಕಬಳ್ಳಾಪುರ ಶಾಖೆಯಲ್ಲಿದ್ದಾಗ ಅಲ್ಲಿ ಸನ್ಯಾಸಿಯಾಗಿ ಆ ಬ್ರಾಂಚಿನಲ್ಲಿ ಸೇವೆಯನ್ನು ಮಾಡೋ ಸಂದರ್ಭದಲ್ಲಿ ಅಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ಬಹುಶಃ ನಿಮ್ಮ ಶ್ರೀಮಠದಲ್ಲಿ ಆಂಜನೇಯ ಸ್ವಾಮಿಯ ಒಂದು ದೊಡ್ಡ ದೇವಸ್ಥಾನ ಎಲ್ಲರೂ ಇದ್ದದ್ದು, ಆದರೆ ಈಗ ಅದು ಚಿಕ್ಕಬಳ್ಳಾಪುರದಲ್ಲಿ ಇದೆ, ಸಾಕಷ್ಟು ಜನ ನೀವು ನೋಡಿರ್ತೀರಿ. ಅವತ್ತಿಗೆ ಅದು ಬಿದ್ದೋಗ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿತ್ತು. ಚಾಂದ್ರ ನಾಲ್ವಡಿ ಕೃಷ್ಣರಾಜರು ಏನು ಎದುರುಗಡೆ ಕೊಡ್ತಿದ್ದಲ್ಲ, ಅವರು ಆ ಭಾಗದಲ್ಲಿ ಆ ಕಾಲಕ್ಕೆ ಆ ರಸ್ತೆಯ ಮಾರ್ಗದಲ್ಲಿ ಹೋಗ್ಬೇಕಾದ್ರೆ ಅವರು ಹೋಗ್ತಾ ಇದ್ದಂಥ ಕುದುರೆ ಆ ದೇವಸ್ಥಾನದ ಮುಂದೆ ಹೋದ್ರು, ದೇವಸ್ಥಾನ ಇಲ್ಲ, ದೇವರ ಮುಂದೆ ಬಯಲಿನಲ್ಲಿದ್ದಂಥ ಸಂದರ್ಭದಲ್ಲಿ ಹೋಗ್ಬೇಕಾದ್ರೆ ಹಾಗೆ ಮಲ್ಕೊಂಡು ಬಿಡುತ್ತಂತೆ.
ಕೆಂಗೇರಿ ವಿಶ್ವ ಒಕ್ಕಲಿಗರ ಸಂಸ್ಥಾನ ಮಠದ ಪೀಠಾಧ್ಯಕ್ಷ ಶ್ರೀನಿಶ್ಚಲಾನಂದನಾಥ ಸ್ವಾಮೀಜಿ ಮಾತನಾಡಿ, ತಿಮ್ಮೇಗೌಡ ಅವರು ಉತ್ತಮ ಅಧಿಕಾರಿ ಹಾಗೂ ಅವರನ್ನು ಹತ್ತಿರದಿಂದ ನೋಡಿದಂತೆ ಗಾಂಧಿ ಗ್ರಾಮದ ಬಗ್ಗೆ ಅವರ ಅಧಿಕಾರದ ಅವಧಿಯಲ್ಲೇ ಸಲಹೆ ನೀಡಿದ್ದರು. ಅವರ ಜನಪರ ಸೇವೆಯನ್ನು ಎಲ್ಲರೂ ಕಂಡಿದ್ದಾರೆ. ತಿಮ್ಮೇಗೌಡ ಅವರ ಹೆಸರಿನಲ್ಲಿ ಸಮಾಜಮುಖಿ ಪ್ರಶಸ್ತಿ ನೀಡುತ್ತಿರುವುದು ವಿಶೇಷ ಎನಿಸುತ್ತದೆ ಎಂದು ಶ್ಲಾಘಿಸಿದರು.
ಈ ಭಾಗದಲ್ಲಿ ಪ್ರಗತಿಪರ ರೈತರಾಗಿ ಗುರುತಿಸಿಕೊಂಡು ನಮ್ಮ ಪ್ರತಿಷ್ಠಾನದಿಂದ ಒಬ್ಬ ಅತ್ಯುತ್ತಮ ಪ್ರಗತಿಪರ ರೈತರಿಗೆ ಕೊಡುವಂತ ಪ್ರಶಸ್ತಿಗೆ ಭಾಜನಂತ ನಮ್ಮ ನಂಜೇಗೌಡರು ಹಿರಿಯರಿಗೆ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ನಮ್ಮ ತಿಮ್ಮೇಗೌಡರು ಅಂದರೆ ಇಡೀ ರಾಜ್ಯದಲ್ಲಿ ಬಹಳಷ್ಟು ಉನ್ನತ ಹುದ್ದೆಗಳನ್ನ ಅಲಂಕರಿಸಿ ತಾವು ಹೋದ ಕಡೆಯಲ್ಲೆಲ್ಲ ರೈತಾಪಿ ಸಮುದಾಯಕ್ಕೆ ಒಂದಷ್ಟು ಆಸ್ತಿಯನ್ನು ನಿರ್ಮಾಣ ಮಾಡೋದ್ರ ಮೂಲಕ, ಅವಕಾಶಗಳನ್ನು ನಿರ್ಮಾಣ ಮಾಡೋದ್ರ ಮೂಲಕ ಎಲ್ಲ ಕಿರಿಯ ಅಧಿಕಾರಿಗಳಿಗೆ, ವಿಶೇಷವಾಗಿ ಕೆ ಎ ಎಸ್ ಮತ್ತು I A S ಅಧಿಕಾರಿಗಳಿಗೆ ಒಬ್ಬ ಮಾರ್ಗದರ್ಶಕ ಅಧಿಕಾರಿಯಾಗಿ ಇವತ್ತು ನಿವೃತ್ತರಾದ ಮೇಲೂ ಕೂಡ ನಾವೆಲ್ಲರೂ ಹೋದ ವರ್ಷ ಸೇರಿಕೊಂಡು ನಮ್ಮ ಎಂ ಸಿ ರಮೇಶ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಪ್ರತಿಷ್ಠಾನವನ್ನು ಮಾಡಿ ಅವರ ಹೆಸರಿನಲ್ಲಿ ಒಂದಷ್ಟು ಕೆಲಸಗಳನ್ನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡ್ವಿ. ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಡಾಕ್ಟರ್ ವೆಂಕಟಪ್ಪ ಸರ್ ಕೂಡ ಆಗಮಿಸಿದ್ದಾರೆ. ಹಾಗೆಲ್ಲ ವೇದಿಕೆ ಮೇಲೆ ನಮ್ಮೆಲ್ಲ ಟ್ರಸ್ಟಿಗಳಿದ್ದಾರೆ. ಎಲ್ಲರೂ ಕೂಡ ತಾವು ನಮ್ಮ ತಿಮ್ಮೇಗೌಡರ ಅಭಿಮಾನಿಗಳು ತಾವೆಲ್ಲರೂ ಕೂಡ ಇದ್ದೀವಿ.
ನಿವೃತ್ತ ಜಿಲ್ಲಾಧಿಕಾರಿ ಟಿ ತಿಮ್ಮೇಗೌಡ ಮಾತನಾಡಿ, ಅಧಿಕಾರಿಗಳನ್ನು ನಿರ್ಲಕ್ಷ್ಯದಿಂದ ಕಾಣುವುದು ಬೇಡ. ರಾಜಕಾರಣಿಗಳು ಅಧಿಕಾರ ಮುಗಿದ ಮೇಲೆ ನಿಷ್ಕ್ರಿಯಗೊಳ್ಳುತ್ತಾರೆ. ಆದರೆ ಅಧಿಕಾರಿಗಳು ನಿರಂತರವಾಗಿ ಇರುತ್ತಾರೆ. ಅವರನ್ನು ಗೌರವಯುತವಾಗಿ ಸಮಾಜದಲ್ಲಿ ಕಾಣಬೇಕಿದೆ ಎಂದರು.
ಇಂಥ ರಾಜಕಾರಣಿಗಳು ಪ್ರಜಾಪ್ರಭುತ್ವದಲ್ಲಿ ಅವಶ್ಯಕ. ಆದರೆ ಈಗ ಆ ಒಂದು ನಾನು ರಿಟೈರ್ ಆಗೇನೆ ಇಪ್ಪತ್ತು ವರ್ಷ ಆಯಿತು. ಎರಡು ಸಾವಿರದ ಐದರಲ್ಲಿ ಕಾವೇರಿ ನಿಗಮದ ಫಸ್ಟ್ ಎಮ್ ಡಿ ಆಗಿ ಅದನ್ನು ಸ್ಥಾಪನೆ ಮಾಡಿ ರಿಟೈರ್ ಆದೆ. ನನ್ನ ಒಂದು ಹಿನ್ನೆಲೆಯನ್ನು ಗಮನಿಸಿ ಸರ್ಕಾರ ನನ್ನ ಟ್ರ್ಯಾಕ್ ರೆಕಾರ್ಡಲ್ಲಿ ಯಾವ ಕಳಂಕ ಇಲ್ಲ ಅಂಥೇಳಿ ನನಗೆ ಮತ್ತೆ State Finance Commission constitutional post ಅದನ್ನು ನಾನು ಮೆಂಬರ್ ಅಂತ ಮಾಡಿ ಆರು ವರ್ಷ ಇದ್ದೆ. ಆಮೇಲೆ ಕರ್ನಾಟಕ ಜನಪದ ಪರಿಷತ್ತು ಜನಪದ ಲೋಕದ ಅಧ್ಯಕ್ಷರಾಗಿ ನಾಗೇಗೌಡರು, ಜಿ ನಾರಾಯಣ ಅವರ ಪರಂಪರೆಯಲ್ಲಿ ಹತ್ತು ವರ್ಷ ಇದ್ದು ಅದಕ್ಕೊಂದು ಆರ್ಥಿಕ ಭದ್ರತೆಯನ್ನು ಕೊಟ್ಟೆ. ಮೊದಲು.
ಟಿ ತಿಮ್ಮೇಗೌಡ ಜನಮುಖಿ ಆಡಳಿತ ಪ್ರಶಸ್ತಿಯನ್ನು ಕೆಎ ದಯಾನಂದ, ಲಿಂಗಮ್ಮ ದೊಡ್ಡಿತಿಮ್ಮೇಗೌಡ ಕೃಷಿಕ ಪ್ರಶಸ್ತಿಯನ್ನು ಬಿಎಂ ನಂಜೇಗೌಡ ಅವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಒಳಗೊಂಡಂತೆ ಹಾಗೂ ಎಂಆರ್ ಶಶಿಕಲಾ ಟಿ ತಿಮ್ಮೇಗೌಡ ವಿದ್ಯಾರ್ಥಿ ಪುರಸ್ಕಾರವನ್ನು ಪ್ರತಿಭಾವಂತ ವಿದ್ಯಾರ್ಥಿಗಳಾದ ಕೆಆರ್ಪೇಟೆ ಧೃತಿ, ಸೌಮ್ಯ, ಮೋನಿಶಾ ಅವರಿಗೆ ನೀಡಲಾಯಿತು. ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ನ ಕಾರ್ಯದರ್ಶಿ ಶ್ರೀಪುರುಷೋತ್ತಮಾನಂದನಾಥ ಸ್ವಾಮೀಜಿ ಅವರು ಸಾನ್ನಿಧ್ಯ ವಹಿಸಿದ್ದರು. ಪ್ರತಿಷ್ಠಾನದ ಅಧ್ಯಕ್ಷ ಎಸಿ ರಮೇಶ್ ಅಧ್ಯಕ್ಷತೆ ವಹಿಸಿದ್ದರು. ಪ್ರತಿಷ್ಠಾನದ ಸಲಹೆಗಾರ ಎಚ್ಎಂ ವೆಂಕಟಪ್ಪ ಮೊದಲಾದವರು ಹಾಜರಿದ್ದರು.